ಕಾಮಧೇನು hasu. Hindu ಪುರಾಣದಲ್ಲಿ ಕಾಮಧೇನು hasu ತನ್ನದೇ ಆದಂತಹ ಪವಿತ್ರವಾದ ಸ್ಥಾನವನ್ನು ಹೊಂದಿದೆ.
ಸಮುದ್ರ ಮಂಥನದ ಸಮಯದಲ್ಲಿ ರಾಕ್ಷಸರು ಹಾಗೂ ದೇವತೆಗಳ ನಡುವೆ ಯುದ್ಧ ನಡೆಯುವಾಗ ಸಾಗರದಲ್ಲಿ ಹುಟ್ಟಿದ ಕಲ್ಪವೃಕ್ಷವೇ ಮೊದಲಾದ ಹದಿನಾಲ್ಕು ಸುವಸ್ತುಗಳಲ್ಲಿ ಈ ಕಾಮಧೇನುವು ಸಹ ಒಂದು.
ಕ್ಷೀರ ಈ ಕಾಮಧೇನು ಹಸುವನ್ನು
ದೇವತೆಗಳ ರಾಜನಾದ ಇಂದ್ರನಿಗೆ ಲೋಕ ಕಲ್ಯಾಣಕ್ಕಾಗಿ ನೀಡಲಾಗಿತ್ತು.
ಕಾಮ ಎಂದರೆ ಬೇಡುವುದು, ಧೇನು ಎಂದರೆ ಹಾಲು. ಬೇಡಿದ್ದನ್ನ ಕರುಣಿಸುವ ಕರುಣಾಮಯಿಯೇ ಈ ಕಾಮಧೇನು. ಕಾಮಧೇನುವಿಗೆ ಮತ್ತೊಂದು ಹೆಸರು ಸುರಭಿ. ಕಾಮಧೇನುವಿನ ಮಗಳೇ ನಂದಿನಿ. ಹಿಂದೂ ಪುರಾಣ ಗ್ರಂಥಗಳಲ್ಲಿ ಎಲ್ಲಾ ದನಕರುಗಳ ಮಹಾತಾಯಿಯೇ ಈ ಕಾಮಧೇನು ಎಂದು ಬಣ್ಣಿಸಲಾಗಿದೆ. ಹಿಂದೂ ಪುರಾಣದ ಪ್ರಕಾರ ಕಾಮಧೇನುವಿನ ದೇಹದಲ್ಲಿ ಮುಕ್ಕೋಟಿ ದೇವತೆಗಳು ವಾಸಿಸುತ್ತಾರೆ ಎಂದು ಹೇಳಲಾಗಿದೆ. ಕಾಮಧೇನುವಿನ ದೇಹದ ಒಂದೊಂದು ಭಾಗಗಳಲ್ಲಿ ಒಂದೊಂದು ದೇವರಿದ್ದಾನೆ ಎಂದು ನಂಬಲಾಗಿದೆ. ಹಿಂದೂ ಪುರಾಣದ ಪ್ರಕಾರ ವಿಷ್ಣುವು ಈ ಬ್ರಹ್ಮಾಂಡದ ಸೃಷ್ಟಿಕರ್ತ ಕಾಮಧೇನುವಿನ ಗಂಟಲಿನ ಭಾಗದಲ್ಲಿ ನೆಲೆಸಿದ್ದಾನೆ ಎಂದು ನಂಬಲಾಗಿದೆ. ಕಾಮಧೇನುವಿನ ಹಿಂಭಾಗದಲ್ಲಿ ಚತುರ್ಮುಖ ಬ್ರಹ್ಮ ಇದ್ದಾನೆ. ಕಾಮಧೇನುವಿನ ಮುಖದ ಮುಂಭಾಗದಲ್ಲಿ ಶಿವ ನೆಲೆಸಿದ್ದಾನೆ ಎಂದು ನಂಬಲಾಗಿದೆ. ಕಾಮಧೇನುವಿನ ಕಣ್ಣುಗಳಲ್ಲಿ ಸೂರ್ಯಚಂದ್ರ ಇರುವರು. ಇನ್ನು ಕಾಮಧೇನುವಿನ ಭುಜದಲ್ಲಿ ಅಗ್ನಿದೇವ ಹಾಗೂ ವಾಯುದೇವ ಇರುವರು ಎಂದು ನಂಬಲಾಗಿದೆ. ಇನ್ನು ಕಾಮಧೇನುವಿನ ಕಾಲಿನಲ್ಲಿ ಹಿಮಾಲಯ ಇದೆ ಎಂದು ನಂಬಲಾಗಿದೆ. ಮಹಾಭಾರತದ ಶಾಂತಿ ಪರ್ವತದಲ್ಲಿ ತಿಳಿಸಿದ ಪ್ರಕಾರ ಕಾಮಧೇನು ಕೆಲವೊಮ್ಮೆ ಮಾನವನ ತಲೆ, ಹಸುವಿನ ದೇಹ, ನವಿಲಿನ ಬಾಲ ಹಾಗೂ ಗಿಳಿಯ ರೆಕ್ಕೆಯಿಂದ ಮಾನವನನ್ನ ರೂಪಿಸುತ್ತಿತ್ತು ಎಂದು ಮಹಾಭಾರತದ ಶಾಂತಿ ಪರ್ವದಲ್ಲಿ ಹೇಳಲಾಗಿದೆ. ಹಿಂದೂ ಧರ್ಮದಲ್ಲಿ ಕಾಮಧೇನುವನ್ನು ಶುದ್ಧವಾದ ಹಸು ಎಂದು ನಂಬಲಾಗಿದೆ. ವೇದಗಳ ಪ್ರಕಾರ ಒಬ್ಬ ಸಾಮಾನ್ಯ ವ್ಯಕ್ತಿಯು ಹಸುವನ್ನು ಬ್ರಾಹ್ಮಣ ಅಥವಾ ವೈಷ್ಣವರಿಗೆ ಉಡುಗೊರೆ ರೂಪದಲ್ಲಿ ನೀಡುವುದರಿಂದ ತನ್ನ ಪಾಪಕರ್ಮಗಳನ್ನು ತೊಳೆದುಕೊಳ್ಳುತ್ತಾನೆ. ಇನ್ನು ಹಸುವನ್ನು ಯಾರಾದರೂ ಕೊಂದರೆ ಅಥವಾ ತಿಂದರೆ ನರಕದಲ್ಲಿ ವಿವಿಧ ರೀತಿಯ ಕಷ್ಟಗಳನ್ನು ಅನುಭವಿಸುತ್ತಾರೆ. ಹಸುವನ್ನು ಹೊಲಗಳ ಉಳುಮೆಗೆ ಬಳಸಬಾರದು, ಬದಲಾಗಿ ಎತ್ತುಗಳನ್ನ ಬಳಸಬಹುದು. ಭೂಮಿಯ ಮೇಲೆ ಒಬ್ಬ ವ್ಯಕ್ತಿ ಮನುಷ್ಯನಾಗಿ ಹುಟ್ಟಿದ ಮೇಲೆ ಎಲ್ಲಾ ಜೀವಿಗಳನ್ನ ರಕ್ಷಿಸಿ ಗೌರವಿಸಬೇಕು. ಒಬ್ಬ ವ್ಯಕ್ತಿಯು ಹಸುವನ್ನ ನಮಸ್ಕರಿಸುವುದರಿಂದ ಪಾಪಕರ್ಮಗಳು ಪರಿಹಾರಗೊಂಡು ಒಳ್ಳೆಯ ಕಾರ್ಯಗಳು ನಡೆಯುತ್ತವೆ. ಹಸುವಿನ ಸಗಣಿ ಹಾಗೂ ಗೋಮೂತ್ರದ ಬಗ್ಗೆ ಅಸಡ್ಡೆ ಮಾಡಬಾರದು, ಯಾಕೆಂದರೆ ಹಸುವಿನಷ್ಟೇ ಈ ವಸ್ತುಗಳು ಕೂಡ ಪವಿತ್ರ. ಹಸುವು ಮಲಗಿ ವಿಶ್ರಮಿಸುವಾಗ ಅದಕ್ಕೆ ಯಾವುದೇ ತೊಂದರೆಯನ್ನು ಸಹ ನೀಡಬಾರದು. ಹಸುವು ಮಾನವರಿಗೆ ಹಾಲು, ತುಪ್ಪ, ಮೊಸರು ಇನ್ನೂ ಮುಂತಾದವುಗಳನ್ನ ನೀಡುತ್ತದೆ. ಇನ್ನು ಹಸುವಿನ ಸಗಣಿಯಿಂದ ಹೊಲಗಳಿಗೆ ಗೊಬ್ಬರ ಹಾಗೂ ಹಣೆಗೆ ಹಚ್ಚುವಂತಹ ವಿಭೂತಿ ತಯಾರಾಗುತ್ತದೆ. ಕಾಮಧೇನುವು ತ್ರೇತಾಯುಗದಲ್ಲಿ ತನ್ನ ನಾಲ್ಕು ಕಾಲುಗಳ ಮೇಲೆ ನಿಂತಿತ್ತು. ಆದ್ದರಿಂದ ಜಗತ್ತು ಪ್ರಾಮಾಣಿಕತೆಯಿಂದ ಇತ್ತು. ಇನ್ನು ತ್ರೇತಾಯುಗದಲ್ಲಿ ಮೂರು ಕಾಲುಗಳ ಮೇಲೆ ಹಾಗೂ ದ್ವಾಪರ ಯುಗದಲ್ಲಿ ಎರಡು ಕಾಲುಗಳ ಮೇಲೆ ಹಾಗೂ ಕಲಿಯುಗದಲ್ಲಿ ಒಂಟಿಗಾಲಿನ ಮೇಲೆ ನಿಂತಿರಬಹುದು ಎಂದು ನಂಬಲಾಗಿದೆ. ಕಾಮಧೇನುವು ಸಮುದ್ರ ಮಂಥನದ ಸಮಯದಲ್ಲಿ ರಾಕ್ಷಸರು ಹಾಗೂ ದೇವತೆಗಳ ನಡುವೆ ಯುದ್ಧ ನಡೆಯುವಾಗ ಕಾಮಧೇನುವು ಸಮುದ್ರದಿಂದ ಬಿಳಿಯ ಹಾಲಿನ ಅಲೆಯಿಂದ ಅಪ್ಪಳಿಸಿ ಬಂದಿತೆಂದು ಹೇಳಲಾಗಿದೆ. ಮಾನವನ ಸಕಲ ರೋಗಗಳನ್ನ ಗುಣಪಡಿಸುವ ಶಕ್ತಿ ಗೋಮೂತ್ರಕ್ಕಿದೆ. ಗೋಮೂತ್ರವಿಲ್ಲದೆ ಯಾವುದೇ ಪೂಜೆ ಸಮಾರಂಭಗಳು ಪೂರ್ಣಗೊಳ್ಳುವುದಿಲ್ಲ.
ಬೇಡಿದ್ದನ್ನ ಕರುಣಿಸುವ ಕರುಣಾಮಯಿ ಈ ಕಾಮಧೇನು. ಇನ್ನು ಕಾಮಧೇನುವಿನ ದೇಹದ ಅಂಗಾಂಗಗಳಲ್ಲಿ ಮುಕ್ಕೋಟಿ ದೇವತೆಗಳು ನೆಲೆಸಿದ್ದಾರೆ. ಕೆಲ ದಿನಗಳ ಕಾಲ ಈ ಕಾಮಧೇನು ಹಸುವು ಋಷಿಯಾದಂತಹ ವಸಿಷ್ಠ ಅವರಿಗೆ ಸ್ವರ್ಗಾಧಿಪತಿ indradeva ಉಡುಗೊರೆ ರೂಪದಲ್ಲಿ ಈ ಕಾಮಧೇನು ಹಸುವನ್ನು ನೀಡಿದ್ದನು. ಋಷಿಗಳಾದ ವಸಿಷ್ಠರು ಹೋಮ ಹವನಗಳನ್ನ ಮಾಡುವ ಸಮಯದಲ್ಲಿ ಕಾಮಧೇನು ಹಸುವು ಹಾಲು, ತುಪ್ಪ ಹಾಗೂ ಬೇಡಿದ್ದೆಲ್ಲವನ್ನ ಕರುಣಿಸುವ ಶಕ್ತಿ ಕಾಮಧೇನುವಿಗಿತ್ತು. ಅದಕ್ಕಾಗಿಯೇ ಕಾಮಧೇನುವನ್ನು ಎಲ್ಲರೂ ಬಯಸುತ್ತಿದ್ದರು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ನ ಯಾವಾಗಲೂ ನೋಡ್ತಾ ಇರಿ. ಧನ್ಯವಾದಗಳು.